ಹಾಯ್ ಹಲೋ ಎಲ್ಲರಿಗೂ ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಚಳಿಗಾಲಕ್ಕಾಗಿ ಬಿಸಿ ಬಿಸಿಯಾಗಿ ಮಾಡಿಕೊಳ್ಳುವಂತಹ ಮಜ್ಜಿಗೆ ಅಂಬ್ರ ಮಾಡಿ ತೋರಿಸಿದ್ದೀನಿ. ಮಾಡೋದು ಭಾಳ ಸುಲಭ ಐತಿ, ಭಾಳ ಟೇಸ್ಟಿಯಾಗಿ ಇರ್ತೈತಿ ಇದು. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಒಂದು ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂಥ ಮೊಸರನ್ನು ಬಳಸ್ಕೊಂಡಿದ್ದೀನಿ. ಹಂಗೆ ಒಂದು ಎರಡು ಚಮಚ ಆಗುವಷ್ಟು ಹಸೆ ಕಡಲೆ ಹಿಟ್ಟನ್ನು ಬಳಸ್ಕೋಬೇಕು. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ತೊಗೊಳ್ಬೇಕು. ಹಂಗೆ ಒಂದು ಚಮಚ ಆಗುವಷ್ಟು ಜೀರಿಗೆಯನ್ನು ಬಳಸ್ಕೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಜೀರಿಗೆ ಪುಡಿಯನ್ನು ಕೂಡ ಬಳಸ್ಕೊಂಡು ಮಾಡಬಹುದು. ಒಂದು ಗಡ್ಡೆ ಆಗುವಷ್ಟು ಅಂದರೆ ಒಂದು ಏಳೆಂಟು ಎಸಳಾಗುವಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಸಣ್ಣ ಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ನಿಮ್ಗೆ ಖಾರ ನೋಡ್ಕೊಂಡು ಮೆಣಸಿನ್ಕಾಯಿ ಬೇಕಾದ್ರೆ ಸೇರಿಸ್ಕೋಬಹುದು, ಬ್ಯಾಡ ಅಂದ್ರೆ ಸ್ಕಿಪ್ನು ಮಾಡ್ಕೊಂಡು ಮಾಡಬಹುದು. ಹಂಗೆ ಒಂದು ಗರಿ ಆಗುವಷ್ಟು ನಾನು ಇಲ್ಲೇ ಕರಿಬೇವನ್ನು ಬಳಸ್ಕೊಂಡಿದ್ದೀನಿ. ಫ್ರೆಶ್ ಆಗಿರುವಂಥ ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ತೊಗೊಂಡಿರುವಂಥ ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲನೂ ಈ ಥರ ಸಣ್ಣಗೆ ಜಜ್ಜಿಕೊಂಡು ಇಟ್ಕೊಂಡಿದ್ದೀನಿ. ನೀವು ಭಾಳಷ್ಟು ಇತ್ತಂದ್ರೆ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಮಾಡ್ಕೋಬಹುದು. ಮೊದಲಿಗೆ ನಾವು ತೊಗೊಂಡಿರುವಂಥ ಒಂದು ಕಪ್ ಆಗುವಷ್ಟು ಮೊಸರನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡತ್ತೀರಿ, ಎಷ್ಟು ಕ್ವಾಂಟಿಟಿ ಬೇಕು ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಮೊಸರನ್ನು ಬಳಸ್ಕೋಬಹುದು. ಹಂಗೆ ಒಂದು ಎರಡು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಂಡ ನಾವು ಮಜ್ಜಿಗೆ ಮಾಡೋದಕ್ಕೆ ಎಷ್ಟು ಅವಶ್ಯಕತೆ ಐತಿ ಅಷ್ಟು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೇನೆ ಇಲ್ಲೇ. ನಿಮ್ಮ ಹತ್ರ ರೆಡಿ ಇರುವಂಥ ಮಜ್ಜಿಗೆಯನ್ನು ಕೂಡ ಬಳಸ್ಕೊಂಡ ಅದಕ್ಕೆ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡ್ರೆ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು, ಗಂಟು ಇರ್ಲಾರ್ದಂಗೆ. ಆ ಥರ ಮಾಡಿ ತೊಗೊಂಡ್ರು ನಡಿತೈತಿ. ಇಲ್ಲ ಈ ಥರ ಮೊಸರನ್ನು ತೊಗೊಂಡ ಮೊಸರು, ಕಡಲೆ ಹಿಟ್ಟು, ನೀರು ಸೇರಿಸ್ಕೊಂಡ ಚೆಂದಂಗೆ ಈ ಥರ ಮಜ್ಜಿಗೆ ಮಾಡಿಕೊಂಡ್ರು ನಡಿತೈತಿ. ಯಾ ನಿಮ್ಗೆ ಯಾವ್ದು ಅನುಕೂಲ ಆಗ್ತೈತಿ ಆ ಥರ ಮಾಡಿಕೊಂಡ್ರು ನಡಿತೈತಿ. ಇದಕ್ಕೆ ಮಜ್ಜಿಗೆ ಮಾಡ್ಕೊಂಡು ಈಗ ರೆಡಿ ಆಗೈತಿ. ಒಂದು ಸ್ವಲ್ಪ ನೀರನ್ನು ಬೇಕಾದ್ರೆ ನೋಡ್ಕೊಂಡು ಸೇರಿಸ್ಕೋಬೇಕು. ಗಟ್ಟಿ ಐತೋ ಇಲ್ಲ ಭಾಳ ತೆಳುವೈತೆ ನೋಡ್ಕೊಂಡು ಇದನ್ನು ಮಾಡ್ಕೋಬೇಕು. ಈಗ ಮಾಡಿರುವಂಥ ಮಜ್ಜಿಗೆಯನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳಕತ್ತೀನಿ. ನಂಗೆ ಹಿಟ್ಟು ಭಾಳ ಗಟ್ಟಿ ಅನ್ಸಿದ್ದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಅರಶಿನ ಪುಡಿಯನ್ನು ಸೇರಿಸ್ಕೋಬೇಕು. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಂಗೆ ನಾವು ಜಜ್ಜಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಶುಂಠಿ, ಹಂಗೆ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಜೀರಿಗೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಈ ಥರ ಕೈಯಿಂದನೇ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈ ಥರ ಒಂದು ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಕರಿಬೇವಿನ ಮಸ್ತ್ ಫ್ಲೇವರ್ ಬಿಡ್ತೈತಿ. ಒಂದು ಸ್ವಲ್ಪ ಈ ಥರ ಕಟ್ ಮಾಡಿ ಸೇರಿಸ್ಕೊಂಬಿಟ್ಟೇನಿ. ಎಲ್ಲನೂ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಸುಲಭ ಐತಿ. ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ಜೋಳದ ನುಚ್ಚಿನ ರೆಸಿಪಿನೂ ಐತೆ ನಮ್ಮ ವಿಡಿಯೋ ಚಾನಲ್ ಒಳಗೆ, ಅದ್ರ ಜೊತೆನೂ ಈ ಆಮ್ರ ಬಹಳ ರುಚಿ ಹತ್ತೈತಿ.
ಬರೀ ಮೊಸರು, ಕಡಲೆ ಹಿಟ್ಟು, ಮನೆಯಾಗಿರುವಂಥ ಕೆಲವೊಂದಷ್ಟು ಸಾಮಗ್ರಿಗಳನ್ನು ಬಳಸ್ಕೊಂಡು ಈಸಿಯಾಗಿನ ಈ ಅಂಬ್ರವನ್ನು ಮಾಡ್ಕೋಬಹುದು. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಮ್ಯಾಗ ಇಟ್ಕೊಂಡಿದ್ದೀನಿ. ಗ್ಯಾಸನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಸರಿಯಾಗಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೋಬೇಕು. ಈ ಟೈಮ್ ಒಳಗೂ ನಿಮಗೆ ಭಾಳ ಗಟ್ಟಿ ಅನ್ಸಿದ್ರೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಿಮ್ಗೆ ತೆಳು ಬೇಕಾದ್ರೆ ತೆಳುವಾಗಿ, ಗಟ್ಟಿ ಬೇಕಾದ್ರೆ ಒಂದೊಂದು ಸ್ವಲ್ಪ ಗಟ್ಟಿಯಾಗಿಯೂ ಮಾಡ್ಕೋಬಹುದು. ಒಂದು ಐದರಿಂದ ಏಳು ನಿಮಿಷ ಕುದಿಸಿದ್ರೆ ಸಾಕು. ಇದು ಚೆನ್ನಾಗಿ ಗಟ್ಟಿಯಾಗಿ ಕುದ್ದ ಈ ಥರ ಕುದಿ ಬಂದಿರ್ತೈತಿ. ಇಷ್ಟು ಆತನ್ ಆಯ್ತಂದ್ರೆ ಅಂಬ್ರ ರೆಡಿ ಆದಂಗನ. ಇದು ಒಂದು ಕಡಿಮೆ ಟೈಮ್ ಒಳಗೂ ಮಾಡ್ಕೋಬಹುದು. ಹಂಗೆ ಚಳಿಗಾಲಕ್ಕೆ ಬಿಸಿ ಬಿಸಿಯಾಗಿನೂ ಇದನ್ನು ಹಂಗೆ ಕುಡಿನೂ ಬಹುದು, ಭಾಳ ರುಚಿಯಾಗಿರ್ತೈತಿ. ನಾ ಲಾಸ್ಟಿಗೆ ಇಲ್ಲೊಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ಇಷ್ಟು ಆಯ್ತಂದ್ರೆ ಈ ಮಜ್ಜಿಗೆ ಅಂಬ್ರ ರೆಡಿ ಆಯಿತು. ಕಡಿಮೆ ಟೈಮ್ ಒಳಗೆ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬಹುದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ. ಈ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ ರೆಸಿಪಿ ನೀವು ಟ್ರೈ ಮಾಡಿದ್ರಿ, ಹೆಂಗಾಗೈತಿ, ಹೆಂಗೆ ಟೇಸ್ಟ್ ಆಗೈತಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಇದೇ ಥರ ಭಾಳಷ್ಟು ರೆಸಿಪಿಗಳನ್ನು ನೋಡೋದಕ್ಕಾಗಿ ಊಟದ ಡಬ್ಬಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ ಅಂತ ಹೇಳ್ಕೊತ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.